ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಅರಿಶಿಣದಿಂದ ಕುಂಕುಮ ಮಾಡೋದು ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬರುತ್ತೆ ಕಲರ್ ಅಂತೂ ನಿಜವಾಗ್ಲೂ ಸೂಪರಾಗಿ ಬರುತ್ತೆ. ನಮಗಂತೂ ಎಷ್ಟು ಖುಷಿ ಅನಿಸುತ್ತೆ, ನಾವೇ ಮಾಡ್ಕೊಂಡಿದ್ದೀವಿ ಕುಂಕುಮ ಅಂತ. ಆಮೇಲೆ ಯಾವುದೇ ರೀತಿಯಾದಂಥ ಕೆಮಿಕಲ್ ಇರಲ್ಲ, ಸ್ಕಿನ್ ಅಲರ್ಜಿ ಏನೇ ಸ್ಕಿನ್ ಪ್ರಾಬ್ಲಮ್ಸು, ಯಾ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಯಾವುದೇ ಏನು ತೊಂದರೆ ಆಗಲ್ಲ. ನಾವು ಮನೆಯಲ್ಲೇ ಕುಂಕುಮ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ನಾನು ನಮ್ಮ ಫ್ರೆಂಡ್ ಮನೆಯಲ್ಲಿ ಪಾಟಲ್ಲಿ ಬೆಳೆದಿರೋದು ಇದು ಅರಿಶಿನ. ಈ ಅರಿಶಿನ ಬೆಳೆದಿರೋದನ್ನ ಕೊಡ್ತಾರೆ ಅವರು ಅರಿಶಿಣನ. ಆ ಅರಿಶಿನ ನಾನು ಹಸಿದು ಕೊಟ್ಟಿದ್ದರು. ಅದನ್ನು ನಾನು ಬೇಯಿಸ್ಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸಿ ಕಟ್ ಮಾಡಿ ನಾನು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಪೌಡ್ರು ಮಾಡಿ ಅದನ್ನು ಬೇಯಿಸ್ಬಿಟ್ಟೆ ಪೌಡ್ರು ಇದೇನು ಪೌಡ್ರು ಮಾಡ್ಕೋಬೇಕು. ಹಂಗಂದ್ರೇ ಕಲರ್ ಚೆನ್ನಾಗಿ ಬರೋದು, ಸಖತ್ತಾಗಿ ಬರುತ್ತೆ. ನೋಡಿ, ಇದು ನಾನು ಇಷ್ಟು ಇಲ್ಲಿ ತೊಗೊಂಡಿದ್ದೀನಿ. ಇದೇ ಹಸಿ ಅರಿಶಿನ, ಇದು ಪಾಟಲ್ಲಿ ಬೆಳೆದಿರೋದು. ಈ ಥರ ಅರಿಶಿನ ಇರುತ್ತಲ್ವ, ಇದನ್ನು ನಾವು ಕುಕ್ಕರಲ್ಲಾದರೆ ಒಂದು ವಿಜಿಲ್ ಹಾಕ್ಸ್ಕೋಬೋದು. ಆಮೇಲೆ ಸ್ಟೀಮ್ ಹೋಗೋಕ್ಕಿಂತ ಮುಂಚೆ ಬೇಗ ಸ್ವಲ್ಪ ಸ್ಟೀಮ್ ತೆಗೆದ್ಬಿಟ್ಟು ಕಟ್ ಮಾಡಿ ನಾನು ಒಣಗಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಚಿಕ್ಕ ಚಿಕ್ಕದು ಕಟ್ ಮಾಡಿಬಿಟ್ಟು ಫುಲ್ ಡ್ರೈ ಆಗಕ್ಕೆ ಬಿಡಬೇಕು. ಡ್ರೈ ಎಲ್ಲ ಆದಮೇಲೆ ನಾವು ಅದನ್ನು ಮಿಲ್ ಮಾಡಿಸ್ಕೊಂಡು ಬರಬೇಕು. ಪೌಡ್ರು ಪೌಡ್ರು ಮಾಡಿಸ್ಕೋಬೇಕು. ಈ ಥರ ನೈಸ್ ಪೌಡ್ರ್ ಆಗುತ್ತೆ. ಹಂಗಾದ್ರೆ ಪ್ಯೂರ್ ಅರಿಶಿನ ರೆಡಿ ಆಯಿತು. ಈ ಪ್ಯೂರ್ ಅರಿಶಿಣದಿಂದನೇ ನಾನಿಲ್ಲಿ ಕುಂಕುಮ ಮಾಡ್ತಾಯಿರೋದು. ನೋಡಿ, ಎಷ್ಟು ನೈಸಾಗಿ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಸಖತ್ತಾಗಿ ಬರುತ್ತೆ ಅರಿಶಿಣದ್ದು. ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಇದು ನಿಂಬೆ ರಸ ತೊಗೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕರಿಂದ ಐದು ಡ್ರಾಪು ತುಪ್ಪ ತೊಗೋಬೇಕು. ಒಂದು ಕಾಲು ಸ್ಪೂನಷ್ಟು ನಾನು ಸುಣ್ಣ ತೊಗೊಂಡಿದ್ದೀನಿ. ಮತ್ತು ಇನ್ನು ಕಾಲು ಸ್ಪೂನು ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಕುಂಕುಮ ಮಾಡೋದಕ್ಕೆ ಬೇಕು. ಬನ್ನಿ, ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾನು ಈ ಅರಿಶಿಣದ್ದು ಪೌಡ್ರ್ ಹಾಕ್ಕೊಂಡು ಇದಕ್ಕೆ ನಾನು ಇದು ಸುಣ್ಣದ ಹಾಕಿದ್ದೀನಿ. ಸುಣ್ಣ ಮತ್ತು ನಾವು ತೊಗೊಂಡಿದ್ವಲ್ಲ ಕಾಲು ಟೀ ಸ್ಪೂನಷ್ಟು, ಅಷ್ಟು ಸುಣ್ಣ ಹಾಕಿಬಿಟ್ಟು ಅದಕ್ಕೆ ನಾನು ಅಡುಗೆ ಸೋಡಾ ಅಡುಗೆ ಸೋಡಾನು ಅಷ್ಟೇ ಒಂದು ಕಾಲು ಟೀ ಸ್ಪೂನಷ್ಟು ಸಾಕು. ಅಡುಗೆ ಸೋಡಾ ಹಾಕಿಬಿಟ್ಟು ಇದಕ್ಕೆ ನಾನು ಇದು ನಿಂಬೆ ರಸ ನಿಂಬೆ ರಸನೂ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಫಸ್ಟು ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಸುಣ್ಣ ಮತ್ತು ಅಡುಗೆ ಸೋಡಾ ಎಲ್ಲ ನೀಟಾಗಿ ಅರ್ಶಿಣದ ಜೊತೆ ಮಿಕ್ಸ್ ಆಗಂಗೆ ಅದನ್ನೊಂದು ರೌಂಡ್ ಮಿಕ್ಸಿ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಇದು ನಿಂಬೆ ರಸ ನಿಂಬೆ ರಸ ಹಾಕಿದ ಮೇ ಹಾಕಿ ಮತ್ತೆ ಒಂದು ಸರಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸಿ ಮಾಡಿಕೊಂಡ್ರೆ ಕಲರ್ ಸಕ್ಕತ್ತಾಗಿ ಬಂದಿದೆ ಇದು. ಇದು ಮಿಕ್ಸಿ ಮಾಡ್ಕೊಂಡಾದಮೇಲೆ, ನಿಂಬೆ ರಸ ಹಾಕ್ಕೊಂಡಾದಮೇಲೆ ಇದಕ್ಕೆ ಒಂದು ನಾಲ್ಕರಿಂದ ಐದು ಹನಿ ಡ್ರಾಪು ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಮತ್ತೆ ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು. ಕಲರ್ ಅಂತೂ ನೋಡಿ ಸಖತ್ತಾಗಿ ಬರುತ್ತೆ ಇದು. ಎಷ್ಟು ಚೆನ್ನಾಗಿ ಅನಿಸುತ್ತೆ. ನನಗಂತೂ ನಿಜವಾಗ್ಲೂ ಖುಷಿಯಾಗುತ್ತೆ ನಾವೇ ಮಾಡ್ಕೊಂಡಿರೋದು ಕುಂಕುಮ. ಕೆಮಿಕಲ್ ಯಾವುದೇ ರೀತಿಯಾದ ಕೆಮಿಕಲ್ ಇರಲ್ಲ, ಏನೂ ಇರಲ್ಲ, ಸಖತ್ತಾಗಿ ಬರುತ್ತೆ ನೋಡಿ. ನೋಡಿ, ಇಷ್ಟೇ ಈಸಿಯಾಗಿ ನಾವು ಮನೆಯಲ್ಲೇ ಕುಂಕುಮನ ತಯಾರಿಸ್ಕೋಬೋದು. ನೋಡಿ, ಇಷ್ಟೇ ಆಯಿತು. ಇವಾಗ ಕುಂಕುಮ ಎಲ್ಲ ರೆಡಿ ಆಯ್ತಲ್ವ, ಇಷ್ಟು ಈಸಿಯಾಗಿ ಮಾಡ್ಕೊಂಡ್ವಿ. ಕ ಆಮೇಲೆ ಕಲರ್ ಕೂಡ ನೋಡಿ ಸೂಪರಾಗಿ ಬಂದಿದೆ ಕಲರು. ಇವಾಗ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಸ್ವಲ್ಪ ಹಂಗೆ ತಣ್ಣಗಾಗಿ ಬಿಟ್ಬಿಡೋಣ. ಸ್ವಲ್ಪ ಆರಿದ ಮೇಲೆ ಅದನ್ನು ನಾವು ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈಸಿಯಾಗಿ ನಾವು ಮನೆಯಲ್ಲೇ ಅರಿಶಿನ ಮತ್ತು ಕುಂಕುಮನೂ ಮಾಡ್ಕೊಳ್ಳೋದು ತೋರಿಸಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನೀವು ಇದೇ ಥರ ಕುಂಕುಮ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಯಾವುದೇ ರೀತಿಯಾದ ಸ್ಕಿನ್ ಪ್ರಾಬ್ಲಮ್ಸ್ ಏನೂ ಬರಲ್ಲ, ಚೆನ್ನಾಗಿರುತ್ತೆ. ಆಮೇಲೆ ನಾವೇ ಮಾಡ್ಕೊಂಡಿದ್ದೀವಿ ಅಂತ ಖುಷಿಯೂ ಇರುತ್ತೆ. ಮನೆಯಲ್ಲಿರೋ ಅರಿಶಿನದಿಂದನೇ ನಾವು ಆರಾಮಾಗಿ ಕುಂಕುಮ ಮಾಡ್ಕೋಬೋದು, ಯಾವುದೇ ಕೆಮಿಕಲ್ ಇರಲ್ಲ. ಸಖತ್ತಾಗಿ ಬಂದಿದೆ ನೋಡಿ. ನೋಡಿ, ನಾನು ಈ ಥರ ಕುಂಕುಮ ಮಾಡ್ಕೊಂಡಿದ್ನಲ್ವ, ಇದು ಯಾವುದೇ ರೀತಿಯಾದ ಕೆಮಿಕಲ್ ಇರಲ್ಲ. ನಾವು ಡೈಲಿ ಹಚ್ಕೊಂಡ್ರೂ ಸ್ಕಿನ್ ಏನೂ ಆಗಲ್ಲ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಇದು, ಸಖತ್ತಾಗಿ ಬರುತ್ತೆ ಇದು. ಸ್ಕಿನ್ ಅಲರ್ಜೀಸು ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ಇದು. ನೋಡಿ, ಕಲರ್ ಕೂಡ ಸೂಪರಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಸಿಯಾಗಿ ಮನೆಯಲ್ಲೇ ನಾವು ಆರಾಮಾಗಿ ಮಾಡ್ಕೋಬೋದು ಈ ಥರ ಕುಂಕುಮನ. Thank you.